ಯಾಕ್ಲೇ ಸಪ್ಪಿದ್ಯಲ್ಲ?
ಅಯ್ಯೋ ರೀ, ಸಪ್ಕಿಲ್ಲ ಇನ್ನೇನು ಮತ್ತೆ? ಇದೇನಿದು, ಇದು ಒಂದು ಮದುವೆಯಾ?
ಯಾಕೆ?
ಅಂತ ಇನ್ನೇನು, ಏ ಮದುವೆ ಕುಲವ ಇದು? ಅದು ಏನು ಮದುವೆ ಅಂತ ಮಾಡೋರು, ಅದಕ್ಕೆ ನಾವೇ ಮಾಡ್ತೀವಿ ನಾವೇ ಮಾಡ್ತೀವಿ ಅನ್ಕೊಂಡ್ರೇನೋ. ಇಷ್ಟು ಮಾಡೋಕ್ಕೆ ಅಯ್ಯೋ, ಇದಕ್ಕಿಂತ ಚೆನ್ನಾಗಿ ನಾವೇ ಮಾಡ್ತಿದ್ವಪ್ಪ. ಏನು ಒಂಚೂರಾರು ಮದುವೆ ಕಳೆ ಇದ್ದದ? ಹೋಗತ್ತಾಗೆ ನಮ್ಮ ಕಡೆ ಯಾರು ನೆಂಟ್ರಿಲ್ಲ, ಅವ್ರ ಕಡೆ ಯಾರು ಒಬ್ರಾರು ನೆಂಟ್ರಿದ್ದಾರ? ನಾಲ್ಕು ಜನ ಕರ್ಕೊ ಬಂದವ್ರೆ, ನಮ್ಮೂರವರೇ ಜಾಸ್ತಿ ಬಂದವರಪ್ಪ. ಇದನ್ನ ಒಂದು ಮದುವೆ ಅಂದಾರ, ಅಯ್ಯೋ ನನ್ನ ಮದುವೆ ಹೆಂಗೆಂಗೋ ಇರ್ತದೆ ಪಾಪ, ಅಷ್ಟೊಂದು ಆಸ್ತಿ ಬದುಕಟ ಅದೇ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅನ್ಕೊಂಡ್ರೆ ಅಯ್ಯೋ ಹೋಗತ್ತಾಗೆ. ಅಮ್ಮ ಜಿಪ್ನಿ ಅಂತಿದ್ರಲ್ಲ, ಅದೇ ನಿಜ ಆಗೋಯ್ತು ಬಿಡಿ. ಪಾರ್ಟಿ ಮಡಿಕೊಂಡು ಏನು ಮಾಡೋಕ್ಕೆ? ಮನೆ ಮಗನ ಮದುವೆ ಹಿಂಗೆ ಮಾಡ್ತಾರಲ್ಲ, ಗ್ರ್ಯಾಂಡಾಗಿ ಮಾಡಿದರೆ ಏನಾಯ್ತಿತ್ತು? ನಾನೆಲ್ಲೋ ದೇವಸ್ಥಾನದಲ್ಲಿ ಅಂದರೆ ಅಲ್ಲೇ ಚೆನ್ನಾಗಿ ಮಾಡಾರೇನೋ, ಪೆಂಡಲ್ ಗಿಂಡಲೆಲ್ಲ ಹಾಕ್ಸಿ ದೇವಸ್ಥಾನದಲ್ಲೇ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ಅಂದರೆ ತಾಲಿ ಕಟ್ಸ್ಬಿಟ್ಟು ಕರ್ಕೊ ಬಂದವ್ರೆ. ನಮ್ಮೂರವರೆಲ್ಲ ಆಡ್ಕೊಂಡು ನೆಗಿಕಿಲ್ವಾ? ಅಯ್ಯೋ ಅಷ್ಟೊಂದು ಬಿಲ್ಡಪ್ ಕೊಡ್ತಿದ್ಲು, ಅಷ್ಟು ಬದುಕಾಟ ಅಷ್ಟು ಬಾಳಾಟ ಎಲ್ಲ ಅದೇ ಅಂತ ಹಿಂಗೆ ಮದುವೆ ಮಾಡೋರಲ್ಲ ಅಂತ. ಅಯ್ಯೋ ಆಮೇಲೆ ಇನ್ನೇನು ಗೊತ್ತಾ, ಅಯ್ಯೋ ನನಗೆ ಗುಸ್ಸಿಕ್ಕೂ ಆಪತ್ತೆ ಎಲ್ಲ, ಊಟಕ್ಕೆ ನಾವೇ ಮಾಡಿಸ್ತೀವಿ ಅಂದ್ರೆ ತಾನೇ, ಏನು ಮಾಡಬೇಡಿ ನಾವೇ ಮಾಡಿಸ್ತೀವಿ ಅಂದ್ಬಿಟ್ಟು ಊಟಕ್ಕೆ ಏನು ಮಾಡ್ಸಾರೆ ಹೇಳು? ಬಾತುವೇ ಕೇಸರಿ ಬಾತು ಮಾಡ್ಸವ್ರೆ ಕಣ.
ಈಗ ಮಾತಾಡಿ ಏನು ಪ್ರಯೋಜನ? ನೀನೇ ತಾನೇ ಮಾಡ್ಕೊಂಡೋಳು ಮದುವೆ ಮಾಡ್ಬೇಕು ಮದುವೆ ಮಾಡ್ಬೇಕು ಇವ್ರಿಗೆ ಮಾಡ್ಬೇಕು ಇವ್ರಿಗೆ ಮಾಡ್ಬೇಕು ಅನ್ಕೊಂಡು ಬಾಯಿ ಮುಚ್ಕೊಂಡಿರು ಈಗ.
ಅಯ್ಯೋ ಹೋಗತ್ತಾಗೆ, ನಾನೇನೋ ಅನ್ಕೊಂಡ್ರೆ ಇದ್ಲೇನೋ ಆಯ್ತದೆ. ಅಯ್ಯೋ ದೇವ್ರೇ ಹೋಗತ್ತಾಗೆ, ಏನು ಮಾಡೋಕ್ಕೆ ಅಷ್ಟೆಲ್ಲ ಮಡಿಕೊಂಡು ಮಗನ ಮದುವೆ ಹಿಂಗೆ ಮಾಡ್ತಾರಲ್ಲ. ನಾವೇ ಅತ್ತಾಗ ಏನೋ ಸಾಲ ಸಾಲ ಮಾಡಿ ಸುಮಾರಾಗಿ ಮಾಡಬೇಕಿತ್ತು, ಎಲ್ಲ ಹೊಸಿ ಆಡ್ಕೊಂಡಾರ. ಎಲ್ರಿಗೂ ಹೆಂಗೆ ಮಕ ತೋರ್ಸನೆ ನಂಗೆ ಆಗದೆ.
ಬುಟಾಕಿತ್ತಾಗೆ ಇವಾಗ ಏನು ಮಾಡೋಕ್ಕದು, ಆಗಿದ್ದಾಯ್ತು, ಮದುವೆನೂ ಆಯಿತು, ಇನ್ನೇನು ಕರ್ಕೊ ಹೋಯ್ತಾರೆ ಹೋಗ್ಲಂತೆ. ಏನು ಮಾಡೋಕ್ಕದು, ನಾವು ಗ್ರ್ಯಾಂಡಾಗಿ ಮಾಡೋಕ್ಕದ ದುಡ್ಡು ಎಲ್ಲಿ ಬಿದ್ದಿದ್ದದು? ಹೆಂಗೋ ಇಷ್ಟಾರು ಮಾಡ್ಕೊಂಡವ್ರೆ ಸುಮ್ಮನಿರು.
ಹ್ಞೂ ಇವ ಊಟ ನೋಡ್ಬಿಟ್ರೆ ಎಲ್ಲಿ ನಾವು ಹೋಗಿದ್ವಲ್ಲ ಅವ್ರ ಮನೆಗೆ ಮಾಡಿದ್ರಲ್ಲ ಬಾತ ಹಂಗೆ ಮಾಡಿದಾರೇನೋ ಕಾಣೆ. ಅಮ್ಮ ಇಷ್ಟು ಮಟ್ಟಕ್ಕೆ ಜಿಪ್ನಿಯ ಏನು ಸತ್ತಾಗೆಲ್ಲ ಒತ್ಕೋದಳ ಇಂಥ ಟೈಮಲ್ಲಿ ಮಾಡ್ದಾನೆಯ? ಅಲ್ಲ ಬೇಕಾದಂಗೆ ಮಡಿಕೊಂಡು ಮದ್ವೆಗೆ ಯಾರಾದ್ರೂ ಬಾತು ಕೇಸರಿ ಬಾತು ಮಾಡ್ಸಾರ? ಸರಿ ಅದೇ ಅಮ್ಮ ಬಿಡು, ನಾನೆಲ್ಲ ನಾವೇ ಮಾಡ್ತೀವಿ ಅಂತ ಎಲ್ಲ ಒಪ್ಕೊಂಡವ್ರೆಲ್ಲ, ಗ್ರ್ಯಾಂಡಾಗಿ ಮಾಡ್ಬೇಕು ಅನ್ಕೊಂಡವ್ರೆ. ನಮ್ಮ ಕೈಲಿ ಮಾಡೋಕ್ಕಿಲ್ಲ ಅಂದ್ಬಿಟ್ಟು ಅವರೇ ಮಾಡ್ತೀನಿ ಅಂತವ್ರೆ ಅಂತ ನಾನು ಅನ್ಕೊಂಡ್ರೆ ಇವ್ರನ್ನು ಹಿಂಗೆ ಮಾಡ್ತಾರಲ್ಲ.
ಈಗ ಏನು ಮಾಡೋಕ್ಕದು, ಮದುವೆನೇ ಆಯ್ತಲ್ಲ, ಸುಮ್ ಕೂತ್ಕೋ. ಇದಕ್ಕೆ ಹಿಂಗಾಡಿ ಬಂಗಾರಿನೂ ಖುಷಿಯಾಗ ಅವಳೆ, ಹುಡುಗ ಎಲ್ಲ ಚೆನ್ನಾಗವ್ರೆ, ಹೆಂಗೋ ನಗ್ನಗ್ತಾ ಕಳ್ಸ್ಕೊಡೋದ ಮಗಳ, ಸುಮ್ಮನಿರು. ಹಂಗೆ ಹಿಂಗೆ ಅಂತ ನೀನು ಈಗ ರಾಗ ಹೇಳ್ಬೇಡ, ಆಗೆಲ್ಲ ನಾನು ಹೇಳಿಲ್ವಾ ಆ ಹೆಣ್ಗೆ ಈಗಲೇ ಯಾಕೆ ಮದುವೆ ಮಾಡಿ ಬೇಡ ಬೇಡ ಅಂತ ಕುಣ್ಕ ಕುಣ್ಕ ಮಾಡ್ತೀನಿ ಮಾಡ್ತೀನಿ ಅಂದೆ. ಈಗ ಮುಚ್ಕೊಂಡು ನಿಂತ್ಕೋ ಈಗ.
ಹ್ಞೂ ಆಯ್ತು ಬಿಡಪ್ಪ, ನೀನು ಯಾಕೆ ಹಿಂಗೆ ಆಡಿ.
ತಿನ್ನೇನು ಸುಮ್ಮನಿರೀಗ, ಏನು ಮಾಡೋಕ್ಕಾಗಿಲ್ಲ, ಹೆಣ್ಣು ನಗ್ನಗ್ತಾ ಕಳ್ಸ್ಕೊಡು.
ಅಲ್ಲಕ್ಕ ನೀವಳೆ ನಿಮ್ಮ ಮದುವೆ ನೋಡ್ಬೇಕಂತಾನೆ ಬಂದೆ. ಗೌರಿ ಆ ಪಾರ್ಟಿ ಬಿಲ್ಡಪ್ ಕೊಡ್ತಿದ್ದಲ್ಲ, ಅಯ್ಯೋ ನಮ್ಮ ಬಂಗಾರಿ ಮದುವೆ ಮಾಡ್ಕೋತಾರ ಮನೇಲಿ, ಅಷ್ಟು ಆಸ್ತಿ ಅದೇ, ಇಷ್ಟು ಹೊಲ ಆಗದೆ ಅದೇ, ಬೇಕಾದಂಗೆ ಚಿನ್ನ ಒಡವೆ ಎರಡು ಮನೆ ಹಂಗದೆ ಹಿಂಗದೆ ಅಂತ ಬಿಲ್ಡಪ್ ಕೊಡ್ತಿದ್ಲು. ಇದೇನು ಮದುವೆ ಕೂಲವ? ನೋಡೋಕೆ ಮದುವೆ ಆಯ್ತಾರಲ್ಲ ಎರಡು ಆರ ಹಿಡ್ಕೊಂಡು ಹಂಗ ಮಾಡ್ತಾ ಕೂತವ್ರೆ ಎಲ್ಲ ಸೇರ್ಕೊಂಡು. ಅಯ್ಯೋ ಸುಮ್ಮನಿರ ಆಯ್ತು, ಕೇಳ್ಸ್ ಕೇಳಿಸ್ಕೊಂಡವ್ರು. ಅಯ್ಯೋಳು ಮಕ ನೋಡಿ ಮಕವ ಹೆಂಗದೆ ಅಂತ. ಸರಿಯಾಗಿ ಆಯ್ತು ಬಿಡು, ಹಂಗೆ ಹಿಂಗೆ ಅಂತ ಇದು ಮಾಡ್ತಿದ್ಲು. ಸರಿಯಾಗಿ ಮಾಡ್ತಾರೆ ಮದುವೆಯ. ಅಲ್ಲ ಇದು ನಮ್ಮ ಮದುವೆ ಅಂದಾರ, ಮನೆ ನಾಷ್ಟಕ್ಕೆ ಮಾಡ್ತೀವಿ ಬಾತು ಕೇಸರಿ ಬಾತ ಮದುವೆಗೆ ಮಾಡ್ಸಾರೆ ಕಣವ, ಹೋಗಿ ಉಣ್ಣೋಗು.
ಅಲ್ಲ, ಮದ್ವೆ ಕರೆದ್ರೂ ಬಾತು ಕೇಸರಿ ಬಾತ್ ಮಾಡ್ತಾರ? ನಾನೆಲ್ಲೂ ಕಾಣೆ. ಅಷ್ಟು ಬಂದಿನ ಮಾಡ್ದಾದ್ರೆ ಏನಾಗಿತ್ತು? ಯಾರಿಗೂ ಹೇಳ್ದಾನೆ. ಅವ್ರ ಮನೆಯವರು ಇವ್ರ ಮನೆಯವರು ಸೇರಿಸಿ ಬಂದು ತಾಳಿ ಕಟ್ಕೊಂಡು ಹೋಗೋರು. ಊರವ್ರಿಗೆಲ್ಲ ಯಾಕೆ ಹೇಳ್ಬೇಕಿತ್ತು? ಇಷ್ಟು ಮಟ್ಕೊಂಡು ಮದುವೆ ಮಾಡೋ ಬದಲು. ಮಕ ನೋಡಿ ಮಕವ, ಗೌರಿ ಮಕವ ಹೆಂಗಾಗಿದ್ದದು, ತಲೆ ಎತ್ಕ ಮಾತಾಡಂಗಿದ್ದದ ನಮ್ ತಾವು. ಆ ಪಾಟಿ ಬಿಳಪ್ ಕೊಡ್ತಿದ್ಲು. ಹೆಣ್ ಬಂಗಾರಿ ಹಾಕಿರವೆಲ್ಲ ಇತ್ತಳವೇ ಏನೋ. ಹ್ಞೂ, ಇನ್ನೇನು ಚಿಂದವ? ಅವಳು ಆರ್ಗಿತಿ ಹಾಕೊಳ್ಳೆಲ್ಲ ನಕ್ಲೆಸ ಚಿಂದಂತೆ. ಇನ್ನುದ್ದೋ ಇತ್ತಳದು ನಮಗೆ ಗೊತ್ತಾ? ಅವ್ರು ಏನು ಹೇಳ್ತಾರೋ ಅದೇ ನಂಬ್ಕೋಬೇಕು. ಹೆಣ್ ಪವಿ ಯಾಕೆ ಹೋಗಲ್ಲ ನಿಂತಿದ್ದದು? ಬಂಗಾರಿ ಜೊತೆ ಓದದಂತ. ಹ್ಞೂ, ಅವ್ರ ಚಿಕ್ಕವ್ವ ಬಿಟ್ಬಿಟ್ಟಳ. ಬೇಡ ಬೇಡ ಮದ್ವೆಗೆ ಹೋಗ್ಬೇಡ ಅಂತಿದ್ಲು. ಅಯ್ಯೋ ಫ್ರೆಂಡು ಕಣಮ್ಮ, ಹೋಗ್ಬೇಕಂತ ಚಿಕ್ಕಮ್ಮ ಅನ್ಕೊಂಡು ಚಿಕ್ಕಮ್ಮ ಬೈದ್ರು ಬಂದವಳೆ. ಹ್ಞೂ, ಈ ಮದ್ವೆಗೆ ಬರ್ಬೇಕಿತ್ತ? ಬರ್ನೇ ಬೇಕಿತ್ತು ಬಿಡು, ಹೆಂಗೆ ಮಾಡ್ತಾರೆ ಅಂತ ನೋಡಕ್ಕೆ. ಅದಕ್ಕೋಸ್ಕರನೇ ನಾನು ಬಂದಿತ್ತು. ಆ ಊಟನೂ ಮಾಡೋಕ್ಕಿಲ್ಲ, ಏನು ಬೇಡ. ಆ ವೇಣು ಕೈಗೆ ಮುಯಿ ಕೊಟ್ಬಿಟ್ಟು ಹೋಗಾಯ್ತದೆ ನಡಿ. ಇಲ್ಲಿ ಏನು ಮಾಡಿ ದೇವಸ್ಥಾನನಾರು ನೋಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋದು. ಹ್ಞೂ ಸರಿ ನಡಿ ಆಯ್ತು. ಮುಯಿ ಕವರ್ ತಗೊಂಡು ಬರ್ದು ಕೊಟ್ಬಿಟ್ಟು ಹೋಗದ. ಇಲ್ಲಿ ಯಾರು ಮುಯಿ ಬರೀತಾ ಕೂತಿರೋರು? ಓ ಏನಪ್ಪ ಪಾಟಿ ಜನವ ಬರೆಯೋಕೆ ಬಾ. ಲೋ ಮಗ, ಅಲ್ಲೆಲ್ಲ ಊಟದ ವ್ಯವಸ್ಥೆ ಆಗಿದ್ದದ ನೋಡಪ್ಪ, ಹೆಂಗ್ ಬಡಿಸ್ತಿದಾರೋ ಅಂತ. ಅದು ಎಷ್ಟು ಜನ ಬಂದಿದಾರೋ ಕಾಣೆ. ದೇವಸ್ಥಾನ ಅಲ್ವಾ? ಏನು ಮದುವೆಗೆ ಬಂದಿರೋರೆ ಉಣ್ಣಕ್ಕಿಲ್ಲ, ಬೇರೆಯವರೆಲ್ಲ ಉಣ್ಣಕ್ಕೆ ಕೂತ್ಕೋತಾರೆ. ನೋಡು, ಸಾಲ್ಟೇಜ್ ಗಿಲ್ಟೇಜ್ ಆದದು ನೋಡಿ ಕೊಡೋ ಅಲ್ಲಿ ನೋಡಿ ತಿನ್ಕೊ ನೀನು. ಬೇಕಾ ಬಿಟ್ಟು ಇಟ್ಬಿಟ್ಟು ಎಲ್ಲ ವೇಸ್ಟ್ ಮಾಡೋದು ಬೇಡ. ಆ, ಕೇಳಿ ಕೇಳಿ ಹಾಕೊಡ ಕೇಳು. ಹ್ಞೂ, ಅದೆಲ್ಲ ನೋಡ್ಕೊತಾರ ಬಿಡಮ್ಮ. ಏ ಅವ್ರಿಗೆ ಒಪ್ಸಿದ್ರೆ ಆಗದ? ನೀನು ಹೋಗ್ಲಾ? ಏನು ಮದ್ವೆನೂ ಆಯ್ತು, ಇನ್ನೇನು ಹೋಗದೆ ಎಲ್ಲ ಊಟ ಮಾಡ್ಕೊಳ್ಳಿ. ಹೋಗು ನೀನು, ಹೊಸಿ ಊಟದ ಕಡೆಗೆ ನೋಡ್ಕೊ. ಐಕ್ಳು ಬೇಕಾ ಬಿಟ್ಟು ಇಟ್ಬಿಡ್ತವೆ, ನೀನು ನಿಂತ್ಕೊಂಡು ನೋಡ್ಕೋಬೇಕು. ಅಯ್ಯೋ ಯಾವ ಅಡುಗೆ ಸುಮ್ಮನಿರಮ್ಮ, ಅವಳಿಗೆ ಯಾರು ಉಣ್ಣಕ್ಕೆ ಬಂದರು? ಅಡುಗೆ ನೋಡ್ಬಿಟ್ಟು ಯಾರು ಉಣ್ಣಕ್ಕಿಲ್ಲ. ಯಾಕ್ಲಂಗಂದಿ ಏನಾಗಿದ್ದದು? ಬಾತು ಕೇಸರಿ ಬಾತ್ಕಿಂತ ಮಾಡ್ತಾರ? ಏನ್ ಚೌಟ್ರಿ ಮಾಡ್ತಾ ಇದೀಯ ಮದ್ವೆ ತರವರಿ ಅಡುಗೆ ಮಾಡಕ್ಕೆ? ದೇವಸ್ಥಾನದಲ್ಲಿ ಇನ್ನೇನ್ ಮಾಡೋರು? ಹೋಗಿ ನೋಡ್ಕೋಕು ನೀನು. ನೀನು ಓದ್ಯೋ ನಾನೇ ಹೋಗೋನು? ಆಯ್ತಾಯ್ತು, ಹೋಯ್ತೀನಿ ಬಿಡು. ಹಂಗೆ ಹುಡ್ಗ ಹುಡುಗಿ ಕರ್ಕೋಕೆ ತಮ್ಮ ಕಾರೇ ಬೇಕು ಅಂತ ಹೇಳಿದ ಕಣಪ್ಪ, ಅದು ನೋಡೋಸ್ಯ ಬಾಡಿಗೆ ಜಾಸ್ತಿ ಕೇಳ್ತಿದ. ಹೋಗು, ಇನ್ನೇನು ಕರ್ಕೊ ಹೋಗಕ್ಕಾಯ್ತದೆ. ಏಕೆ ನೀನು ಹೋಗು ಉಣ್ಕೋಗು. ಇನ್ನು ಮಿಕ್ಕಿದ ಪಕ್ಕದೆಲ್ಲ ಮನೆಗೆ ತಗೊಂಡೋಗಕ್ಕಾಯ್ತದೆ. ಇಲ್ಲೇ ಉಣ್ಕೋ, ಅದನ್ನ ಫ್ರಿಜ್ಜಲ್ಲಿ ಮಡಿಕೊಂಡು ನಾಳೆ ಉಣ್ಣಕ್ಕಾಯ್ತದೆ ಮಿಕ್ಕಿದ. ಅಲ್ಲ ಮಗ, ಅದೇನು ನೋಡೋಗು ಆ ಕಡೆ. ನೀವೇನ್ ಯಾರು ಬಂಗಾರಿ ಪಕ್ಕನೆ ನಿಂತವಳೆ ಅಷ್ಟೊತ್ತಿಂದ? ಬಂಗಾರಿ ಫ್ರೆಂಡ್ ಅಂತ ಕಣತೆ. ಓ, ಬಂಗಾರಿ ಜೊತೆ ಬಂದದ? ಏನ್ ಮಾಡಕ್ ಬಂದಳಂತೆ? ಏನ್ ಭಯವ ಅವಳಿಗೆ? ಅದೇನೋ ಗೊತ್ತಿಲ್ಲ, ಬಂದಳ ಇಲ್ವೋ ಗೊತ್ತಿಲ್ಲ, ಫ್ರೆಂಡ್ ಅಲ್ವಾ ನಿಂತವಳೆ. ಬಂಗಾರಿ, ಹೆಂಗೋ ಖುಷಿ ಆಯ್ತು ಕಣೆ. ಒಳ್ಳೆ ಹುಡುಗ ನೋಡಿ ಮದುವೆ ಆಗಿದ್ಯಾ, ಆರಾಮಾಗಿ ಖುಷಿ ಖುಷಿಯಿಂದ ಇರು. Happy marriage life. Thank you ಕಣೆ ಪವಿ, ಆದಷ್ಟು ಬೇಗ ನಿನಗೂ ಮದುವೆ ಆಗಲಿ. ಅಯ್ಯೋ, ನನಗೆ ಮದುವೆ ಆಗೋ ಆಸೆ ಏನಿಲ್ಲ ಕಣೆ, ನನಗೆ ಚೆನ್ನಾಗಿ ಓದ್ಬೇಕಂತ ಆಸೆ. ಆದರೆ ನಮ್ಮ ಚಿಕ್ಕಮ್ಮ ಏನಂತಾರೋ ಏನೋ ಗೊತ್ತಿಲ್ಲ. ಓ, ಏನು ಓದ್ ಡಾಕ್ಟ್ರ್ ಆಗ್ಬಿಟ್ಟಿಯ ನೀನು? ಇಷ್ಟೆಲ್ಲ ಓದ್ಸಕ್ಕದ ನಿಮ್ಮ ಚಿಕ್ಕಮ್ಮ ಓದ್ಸದ ಡಾಕ್ಟ್ರ್ ಆಗ್ಬೇಕಂತೀಯಲ್ಲ. ಡಿಗ್ರಿ ಮುಗಿದ ತಕ್ಷಣ ಮದುವೆ ಮಾಡಿ ಕಳಿಸ್ತಾರೆ ನಿನ್ನುವೆ. ಅಯ್ಯೋ ಬಿಡು, ಬಾರೆ ನನ್ನ ಜೊತೆ. ಅಯ್ಯೋ ಹ್ಞೂ ಲೇ, ಬರೋಕಾಯ್ತದ? ಇಲ್ಲ, ನಮ್ಮ ಚಿಕ್ಕಮ್ಮ ಮದುವೆಗೆ ಹೋಗ್ಬೇಡ ಅಂತಿದ್ಲು. ನಾನೇ ಹಂಗೋ ಹೋಗ್ಲೇಬೇಕು, ಪಾಪ ಬಂಗಾರಿ ಬೇಜಾರು ಮಾಡ್ಕೋತಾಳೆ ಅಂದ್ಬಿಟ್ಟು ನಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಅಡಿ ಬೇಡಿ ಬಂದಿದ್ದೀನಿ. ಮದ್ವೆಗೆ ಬಂದಿರೋದೇ ಹೆಚ್ಚು, ಇನ್ನು ಅಲ್ಲಿಗೆ ಬಂದರೆ ಸುಮ್ಮನೆ ಬಿಡ್ತಾಳೆ ನಮ್ಮ ಚಿಕ್ಕಮ್ಮ. ಇಲ್ಲ, ಹೆಂಗೋ ಒಳ್ಳೇದಾಗಲಿ. All the best your future. Happy marriage life ಅಣ್ಣ. ಹಾಂ, thanks thanks. ಮತ್ತೆ ಯಾವಾಗ ಊರಿಗೆ ಬರೋದು? ಬೀಗ್ರೂಟ ಯಾವಾಗ? ಗೊತ್ತಿಲ್ಲ ಪವಿ, ಬಂದಾಗ ಬಾ ಮನೆಗೆ. ಸರಿ ಆಯಿತು, ಬಂದ್ಮೇಲೆ ಬರ್ತೀನಿ ಬಿಡು.
ಅಯ್ಯೋ ದೇವ್ರೆ, ಯಾರಲ್ಲಿ ಬರ್ತಾ ಇರೋದು? ಅರುಣನ? ಅವನ ಥರನೇ ಕಾಣ್ತಿದ್ದಾನಲ್ಲ. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು? ಅವನ ಇಲ್ವಾ ಗೊತ್ತಾಗ್ತಿಲ್ವಲ್ಲ. ಅಯ್ಯೋ, ಈ ಕಡೆನೇ ಬರ್ತಿದ್ದಾನೆ. ಅಯ್ಯಯ್ಯೋ, ಅವನೇ! ಅವನು ಯಾಕೆ ಇಲ್ಲ ಬರ್ತಿದ್ದಾನೆ? ನಾನು ಮದ್ವೆ ಆಗ್ತಿದ್ದೀನಿ ಅಂತ ಗೊತ್ತಾಗಿ ಹುಡಿಕೊಂಡ್ ಬಂದ. ಅಯ್ಯೋ, ಇಲ್ಲಿ ಏನು ಗಲಾಟೆ ಮಾಡ್ತಾನೋ ಏನೋ. ನಾನು ಮದ್ವೆ ಆಗಿರೋ ವಿಷಯನ ಹೇಳ್ಬಿಡ್ತಾನ? ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು ಇವಾಗ? ಇಷ್ಟು ಜನರ ಮುಂದೆ ಎಲ್ಲ ಎಲ್ಲ ಹೇಳ್ಬಿಡ್ತಾನ? ಮದ್ವೆ ಆಗ್ತಿರೋ ವಿಷಯ ಗೊತ್ತಾಗಿ ಮದ್ವೆ ನಿಲ್ಸೋಕೆ ಬರ್ತಿದ್ದಾನ? ಮದ್ವೆ ಏನೋ ಆಗೋಯ್ತು, ಆದ್ರೆ ಇವಾಗ ಅವನೆಲ್ಲ ವಿಷಯ ಎಲ್ಲ ಸತ್ಯ ಹೇಳ್ಬಿಟ್ರೆ ಏನ್ ಮಾಡೋದು? ಬಂಗಾರಿ, ಯಾಕೆ ಏನಾಯ್ತು? ಯಾಕೆ ಇಷ್ಟು ಟೆನ್ಷನ್ ಆಗಿದ್ಯಾ? ಹಾ, ಏನಿಲ್ಲ. ಅಯ್ಯೋ ದೇವ್ರೇ, ಈ ಕಡೆನೇ ಬರ್ತಿದ್ದಾನಲ್ಲ, ನನ್ನನ್ನು ನೋಡಿಲ್ವಾ ಇನ್ನು? ಹೆಂಗಪ್ಪ ತಪ್ಪಿಸ್ಕೊಳ್ಳಿ? ಏನ್ ಮಾಡ್ಲಿ ನಾನಿವಾಗ? ಯಾವ ಕಡೆ ಹೋಗ್ಲಿ? ಅಯ್ಯೋ, ಇಲ್ಲೇ ಬಂದ, ಇಲ್ಲೇ ಬಂದ. ಅಯ್ಯೋ ಬಂಗಾರಿ, ಬಂಗಾರಿ ಇಲ್ಲಿ ಅಂದ್ರೆ ನನ್ನ ಫ್ರೆಂಡ್ನ ಮದುವೆ ಆಗ್ತಿರೋದು ಬಂಗಾರಿನೇನಾ? ನಂಗ್ ಅವತ್ತೇ ಡೌಟ್ ಬಂತು ಬಂಗಾರಿ ಅಂತ ಹೆಸರಿಡಿದ ತಕ್ಷಣ. ಆದರೆ ನಿಜವಾಗ್ಲೂ ಇವಳೇನಾ ಇವಳೇನಾ ಮಾದೇವ್ ಮದುವೆ ಆಗ್ತಿರೋದು? ಯಪ್ಪ, ನನಗಂತೂ ನಂಬಕ್ಕೆ ಆಗ್ತಿಲ್ಲ. ಬಂಗಾರಿ ಇಲ್ಲಿಗೆ ಹೆಂಗೆ, ಅವ್ನಿಗೆ ಹೆಂಗೆ ಗೊತ್ತಾಯ್ತು? ಮಾದೇವ್ಗೆ ಹೆಂಗೆ ಸಿಕ್ಕಿದ್ಲವಳು? ಅವ್ರೂರು ಯಾವುದು? ಏನು ಅರ್ಥ ಆಗ್ತಿಲ್ವಲ್ಲ. ಓ ಅರುಣ್, ಬಾ ಬಾ. ಇವ್ರು ಕರಿತಿದ್ದಾರೆ, ಇವ್ರ ಫ್ರೆಂಡಾ? ಅಯ್ಯೋ, ಭಾರಿ ಬೇಗ ಬಂದೆ ಬಿಡಪ್ಪ. ಸಾರಿ ಕಣೋ, ಲೇಟ್ ಆಗೋಯ್ತು. ನೀವೇ happy marriage life. Thank you. Happy marriage life Bangari. ಹ್ಞೂ ಬಂಗಾರಿ, ಇವ್ ನನ್ನ ಬೆಸ್ಟ್ ಫ್ರೆಂಡ್ ಅರುಣ್ ಅಂತ. ಹ್ಞೂ, ತುಂಬ thanks ಕಣೋ. ಎಲ್ಲಿ ನೀನು ಬರಲ್ವೇನೋ ಅಂತ ಅನ್ಕೊಂಡೆ, ಯಾರು ಬಂದೇ ಇಲ್ಲ. ನಿನ್ನ ಜೊತೆ ರಾಖಿ ಬರ್ತೀನಿ ಅನ್ನಲ್ಲ, ಅವ್ನು ಬರಲಿಲ್ವಾ? ಇಲ್ಲ. ಅಯ್ಯೋ ದೇವ್ರೆ ದೇವ್ರೆ, ಇವನೇನು ಹೇಳ್ತಾ ಇದ್ರೆ ಸಾಕಪ್ಪ. ಇವ್ ನೋಡ್ತಾ ಇದ್ರೆ ಎಲ್ಲಾನು ಹೇಳ್ಬಿಡಂಗ್ ಕಾಣ್ತಾನಲ್ಲ, ಏನಪ್ಪ ಮಾಡೋದು?
ಲೇ, ಅಲ್ಲಿ ನೋಡು, ಅರುಣ ಅಲ್ವಾ ಅವನು?
ಅಯ್ಯೋ ಹ್ಞೂಕನ್ರಿ, ಅವನ್ಯಾಕೆ ಬಂದ ಇಲ್ಲಿಗೆ?
ಗೊತ್ತಿಲ್ಲ ಕಲೆ, ಅವನ್ ಹೆಂಗೆ ಇಲ್ಲಿಗೆ ಬಂದ ಅಷ್ಟು ದೂರದಿಂದ? ಎಲ್ಲ ಹೇಳಕ್ಕೆ ಅಂತ ಬಂದ್ಬಿಟ್ಟಿದಾನ.
ಅಯ್ಯೋ ಭಗವಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.